ನವೆಂಬರ್ ಕ್ರಾಂತಿ ಹುಟ್ಟು ಹಾಕಿದ್ದೆ ರಾಜಣ್ಣ ಎಂದು ಮಾಜಿ ಡಿಸಿಎಂ ಕೆ.ಎಸ್. ಈಶ್ವರಪ್ಪ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ನಲ್ಲಿ ಸಿಎಂ ಡಿಸಿಎಂ ಬೇರೆ ಬೇರೆ ರೀತಿಯ ಹೇಳಿಕೆ ನೀಡ್ತಿದ್ದಾರೆ. ಸಚಿವ ಸಂಪುಟ ಬದಲಾವಣೆ ಆಗುತ್ತೆ ಅಂತ ಸಿಎಂ ಹೇಳ್ತಾರೆ, ಸಚಿವ ಸಂಪುಟ ಬದಲಾವಣೆ ಆಗತ್ತೆ ಅಂತ ಡಿಸಿಎಂ ಹೇಳ್ತಾರೆ. ಇವರಿಬ್ಬರು ಗೊಂದಲದ ಹೇಳಿಕೆ ನೀಡ್ತಿದ್ದಾರೆ ಅಂತ ಮಾಜಿ ಡಿಸಿಎಂ ಕೆ.ಎಸ್. ಈಶ್ವರಪ್ಪ ಟೀಕಿಸಿದರು.
ಮಾಲಿಂಗಯ್ಯ ಶಾಸ್ತ್ರಿ ಅವರಿದ್ದಾರೆ, ಆಶಾ ಚನ್ನಬಸಪ್ಪನವರಿದ್ದಾರೆ, ಸಾರಿ ಚನ್ನಬಸಪ್ಪನವರಿದ್ದಾರೆ, ಬಾಲು ಅವರಿದ್ದಾರೆ.
ನವೆಂಬರ್ ಕ್ರಾಂತಿ.
ನವೆಂಬರ್ ಕ್ರಾಂತಿ ಅಂತ ಶುರು ಮಾಡಿದ್ದೆ ಕಾಂಗ್ರೆಸ್ನವರು, ರಾಜಣ್ಣನೇ ಶುರು ಮಾಡಿದ್ದು. ನವೆಂಬರ್ ಕ್ರಾಂತಿ ನವೆಂಬರ್ ಕ್ರಾಂತಿ ಅಂತ ಏನೂ ಆಗಲ್ಲ, ಇದನ್ನು ಯಾಕೆ BJPಯವರು ಹುಟ್ಟಾಕಿದ್ದು ಅನ್ನೋಂಥ ಮಾತನ್ನು ಎಗೇನ್ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಹೇಳ್ತಾರೆ. ಒಂದು ಕಡೆ ಮುಖ್ಯಮಂತ್ರಿಗಳ ಕಡೆಯವರೆಲ್ಲರೂ ಕೂಡ ಅವ್ರ ಗುಂಪಿನವರು ಕ್ಯಾಬಿನೆಟ್ ರೀಶಫಲ್ ಆಗುತ್ತೆ, ಕ್ಯಾಬಿನೆಟ್ ರೀಶಫಲ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ DK Shivakumar ಯಾವ ಕ್ಯಾಬಿನೆಟ್ ರೀಶಫಲ್ ಇಲ್ಲ, ಎಂಥದೂ ಇಲ್ಲ ಇದನ್ನು ಹೇಳ್ತಾರೆ. ಯಾವುದು ನಂಬನ? ಮುಖ್ಯಮಂತ್ರಿಗಳ ಕಡೆ ಹೇಳಿದ ನಂಬನೋ, DK Shivakumar ಹೇಳಿದ ಕಡೆ ನಂಬನೋ? ಕಾದು ನೋಡಬೇಕಷ್ಟೆ.
ಬಿಜೆಪಿಯಲ್ಲೂ ಕ್ರಾಂತಿ ಆಗುತ್ತೆ ಅಂತ ಹೇಳ್ತಾರೆ.
ಏನು ಕ್ರಾಂತಿ? ಯಾರು ಹೇಳಿದ್ರು?
ಬಿಜೆಪಿಯಲ್ಲೂ ನಾಯಕತ್ವ ಬದಲಾವಣೆ ಆಗುತ್ತೆ.
ಯಾರು ಹೇಳಿದ್ರು? DK Shivakumar ಹೇಳಿದ್ರು.
ಹೌದು.
BJPಯವ್ರು ಯಾರು ಹೇಳಿದಾರಾ?
ಕಾಂಗ್ರೆಸ್.
ಕಾಂಗ್ರೆಸ್ನವ್ರು ಹೇಳ್ಕೊಂಡಿದ್ದಕ್ಕೆ ಲೆಕ್ಕಕ್ಕೆ ತೊಗೊಳ್ಬೇಕಾಗಿ. ಕಾಂಗ್ರೆಸ್ನವರು ಕಾಂಗ್ರೆಸ್ ಬಗ್ಗೆ ಹೇಳ್ಕೊಂಡ್ರು, ಆಗತ್ತೆ ಅಂತ ಕೆಲವರು, ಆಗಲ್ಲ ಅಂತ ಕೆಲವರು. BJPಲಿ ಏನಾಗತ್ತೆ ಅಂತ ಯಾರೂ ಹೇಳಿಲ್ಲ.
ಅಲ್ಲ, ಇವತ್ತು ಔತಣ ಕೂಟ ಬೇರೆ ಇಟ್ಕೊಂಡಿದ್ದಾರೆ ಮುಖ್ಯಮಂತ್ರಿಗಳು, ಬದಲಾವಣೆ ಮುನ್ನುಡಿನ ಅಂತ ಇದು.
ಹೇಳ್ತೀಯಾರಲ್ಲಪ್ಪ, ಊಟ ಕರಿಬಾರ್ದ ಮುಖ್ಯಮಂತ್ರಿಗಳು? ಕರೀಲಿ. ಅವ್ರ ಸ್ವಾತಂತ್ರ್ಯದ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟ, ಊಟನೂ ಕರೀಲಿ, ಯಾವ್ದಾರು ಮಾಡಿಕೊಡ್ಲಿ, ನಮಗೆ ಸಂಬಂಧ ಇಲ್ಲ ಅದು.
ಸರ್, ಊಟ ಮಾಡಲಿ ಸರ್, ಈ ರಸ್ತೆಗಳ ಗುಂಡಿನ ಮುಚ್ಚಲಿಲ್ಲ ಸರ್.
ನನಗೆ ಕೇಳಿದ್ರೆ
ಅಲ್ಲ, ಮುಖ್ಯಮಂತ್ರಿಗಳು ಗಮನ ಹರಿಸಲಿಲ್ಲ ಕಡೆ.
ಊನಪ್ಪ, ಮುಖ್ಯಮಂತ್ರಿಗಳಿಗೆ ಪುರ್ಸೊತ್ತಿಲ್ಲ ಅವ್ರು ಮುಖ್ಯಮಂತ್ರಿ ಸ್ಥಾನ ಉಳಿಸ್ಕೊಳಕ್ಕೆ. ಇನ್ನು ಗುಂಡಿಯಲ್ಲಿ ತುಂಬ್ತಾರೆ. ಹಿಂದುಳಿದವರು, ದಲಿತರು, ಉದ್ಧಾರಕ ನಾನು, ಅದೊಂದು ಜಾತಿ ಜನಗಣತಿ ಹೆಂಗಾರ ಮಾಡಿ ಹೊರಗೆ ತಂದ್ಬಿಡ್ಬೇಕು ಮುಖ್ಯಮಂತ್ರಿ ಸ್ಥಾನ ಇಳಿಯೋದ್ರೊಳಗೆ. ನಾನು ದೇವರಾಜ ಅರಸು ಆಗಬೇಕು. ಈ ಆಟ ಆಡಕ್ಕೆ ಶುರು ಮಾಡಿದ್ದಾರೆ. ಜಾತಿ ಜನಗಣತಿ ಬಂದರೆ ಯಾವ ಕಾರಣಕ್ಕೂ ಮುಂದೆ ಬರೋಲ್ಲ. ಈಗಾಗಲೇ ಕ್ಯಾಬಿನೆಟ್ನಲ್ಲೇ 24-25 ಜನ ಅದನ್ನು ವಿರೋಧ ಮಾಡಿದ್ದಾರೆ, ಅಲ್ಲಿ ತರಕ್ಕೆ ಬಿಡಲ್ಲ. ಇವರು ಹಾವನೂರವರ ರಿಪೋರ್ಟ್ ಯಾವ ರೀತಿ ದೇವರಾಜ ಅರಸು ಅವರು ಎಕ್ಸಿಕ್ಯೂಟ್ ಮಾಡಿದ್ರು ಆ ರೀತಿ ಮಾಡಬೇಕು ಅನ್ನೋಂಥ ಒಂದು ಭ್ರಮೆಯಲ್ಲಿದ್ದಾರೆ.